ಸುರೇಶ್ ಅಂತ, ಕೋಲಾರ ಡಿಸ್ಟಿಕ್ಕು, ಶ್ರೀನಿವಾಸಪುರ ತಾಲೂಕು, ಯಲ್ದೂರು ಹೋಬಳಿ, ಯದರೂರು ಗ್ರಾಮ. ಇಲ್ಲಿ ಗ್ರಾಮದಲ್ಲಿ ಕೆ I D B ಅಂತ ಈಗಿನ ಶಾಸಕರು ಕೆ I D B ತಂದರು. ಈ ಕೆ I D ಬಿಯಿಂದ ನಮಗೆ ರೈತರಿಗೆ ಎರಡೂವರೆ ವರ್ಷ ಆಯಿತು. ಏನು ಇದನ್ನು ಕೆ I D ಬಿಗೂ ಮತ್ತು ನಮ್ಮ ರೈತರಿಗೂ ಸಂಕಟದಲ್ಲಿ ಮಧ್ಯದಲ್ಲಿಟ್ಟಿದ್ದಾರೆ ಅವರು. ಯಾವುದು ಕೆ I D ಬಿನೂ ಇಲ್ಲ ಆಗುವ ಪ್ರಯತ್ನ ನಾವೇ ವಿರೋಧಿಗಳಲ್ಲ, ಆದರೆ ಸೂಕ್ತವಾದ ಪ್ರದೇಶ ಕೊಟ್ಟಿಲ್ಲ. ಏನು ಕೊಟ್ಟಿದ್ದಾರೆ ಅಂದರೆ ಅವರು ಸ್ಕೂಲು, ಮಶಾಣ, ರೈತರು ಫಲವತ್ತಾದ ಭೂಮಿ, ಅದ್ರ ಜೊತೆಗೆ ಇಡೀ ವಿಶ್ವದಲ್ಲೇ ನಮ್ಮ ಕೋಲಾರ ಡಿಸ್ಟಿಕ್ಕು ನಮ್ಮ ಏನು ಇಂಪುನೇರಳೆ ಇದೆಯೋ ರೇಷ್ಮೆ, ರೇಷ್ಮೆದಲ್ಲಿ ನಂಬರ್ ಒನ್ ಪ್ರಸಿದ್ಧಿಯಾದದ್ದು ಕೋಲಾರ. ಅದ್ರ ಜೊತೆಗೆ ಹೈನುಗಾರಿಕೆ, ಏನು ನಾವು ಮಿಲ್ಕು ಮಿಲ್ಕು ಎಷ್ಟು ಇವತ್ತು ಎಷ್ಟೋ ಲೀಟ್ರ್ ನಾವು ಸಪ್ಲೈ ಮಾಡ್ತಾ ಇದ್ವಿ, ಆಯಿತಾ, ಈ ಸಿಕ್ಕಾಪಟ್ಟೆ ಮಾಡ್ತಾ ಇದ್ವಿ. ಅದರಿಂದ ಹೈನುಗಾರಿಕೆಯಿಂದನೂ ಕೋಲಾರ ಡಿಸ್ಟಿಕ್ ಇವತ್ತು ಭಾರಿ ಇಂಪ್ರೂವ್ಮೆಂಟಲ್ಲಿದೆ. ಅದ್ರ ಜೊತೆಗೆ ಮಾವು ಇಡೀ ಪ್ರ ಪ್ರಸಿದ್ಧವಾದದ್ದು, ಪ್ರಪಂಚದಲ್ಲೇ ಪ್ರಸಿದ್ಧವಾದದ್ದು ಅಂದರೆ ಶ್ರೀನಿವಾಸಪುರ. ಏನು ಮಾವದಲ್ಲಿ ಮಾವು ಸುಮಾರು ಎಕರೆಗಳಿದೆ, ಮಿಲಿಯನ್ ಟನ್ ಆಗುತ್ತೆ ಇಲ್ಲಿ, ಆಯಿತಾ. ಅದ್ರ ಜೊತೆಗೆ ಅವರು ಕೈಗಾರಿಕೆಗಳು ತಗೊಂಬರೋಂಗಿದ್ರೆ ಒಂದು ಅದಕ್ಕೊಂದು ಪೋಲಪ್ ಮಿಷನ್ನು ಇನ್ನೊಂದು ತಗೊಂಬಂದಿದ್ರೆ ಇಲ್ಲಿನ ಜನರು ಅದಕ್ಕೆ ಅವರು ಸ್ವಾಗತ ಮಾಡ್ತಾಯಿದ್ರು. ಯಾಕಪ್ಪ ಸ್ವಾಗತ ಮಾಡ್ತಾಯಿದ್ರು ಅಂದರೆ, ಒಂದು ಮಾವು ಬೆಳಿತೀವಿ, ಆ ಮಾವಳಿಗೆ ನಮಗೆ ಮಾರ್ಕೆಟ್ ತಕ್ಕಟ್ಟಾದ ಮಾರ್ಕೆಟ್ ಇಲ್ಲ, ಅದನ್ನು ಮಾರ್ಕೆಟ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಅದರ ಅದ್ರ ಜೊತೆಗೆ ಪಲ್ಪ್ ಮಿಷನ್ ತಂದು ನಮಗೆಲ್ಲ ಒಂದು ನಮ್ಮ ಯಾವುದು ಜಮೀನುಗಳಲ್ಲಿ ಆಗ್ಬೋದು, ಇನ್ನೊಂದಲ್ಲಿ ಆಗ್ಬೋದು, ಇಂದು ಕೈಗಾರಿಕೆ ಮಾಡ್ತಾ ಇದ್ದೀನಪ್ಪ ನಾನು ಅಂತ ಹೇಳಿದಿದ್ರೆ ನಮಗೂ ಸಂತೋಷ ಆಗ್ತಾ ಇತ್ತು. ಅವ್ರು ಏನು ಮಾಡಿದ್ದಾರೆ ಅಂದರೆ, ಈ ಜಮೀನುಗಳೆಲ್ಲ ಟೋಟಲ್ ಆಗಿ ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಎಕರೆನೂ ನಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಫಲವತ್ತಾದ ಭೂಮಿಗಳಲ್ಲಿ ಅವರನ್ನು ಅಳವಡಿಸ್ಕೊಂಡು ಅದನ್ನು ಸ್ಟಾಪ್ ಮಾಡಿದ್ದಾರೆ. ಅದರಿಂದ ಇವರಿಗೆ ಎಚ್ ಎಚ್ಚರವಾಗಿರಬೇಕು. ಯಾಕಂದರೆ ಎಲ್ಲಿ ಮಾಡಬೇಕು ಅನ್ನೋದು ಬಂದು ಊರಲ್ಲಿ ರೈತರನ್ನ ಕುಳಿಸ್ಕೊಂಡು ಖುದ್ದಾಗಿ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು, ಏನಪ್ಪ ನಾವು ಈ ಥರ ಕೈಗಾರಿಕೆ ತಂದಿದ್ದೀವಿ, ನಿಮ್ಗೆ ಏನಾದರೂ ಇಷ್ಟನಾ, ಏನು ಯಾವ ಥರ ಮಾಡೋಣ, ನಿಮ್ಮ ಫಲವತ್ತ ಭೂಮಿಗಳು ಎಲ್ಲಿವರೆಗೂ ಇದೆ, ಹೆಂಗೆ ಮಾಡೋಣ ಅಂತ ಅವ್ರಿಗೆ ಮನವರಿಕೆ ಇಲ್ಲ, ಅವ್ರಿಗೆ ಆ ಜ್ಞಾನನೇ ಇಲ್ಲ. ಅವ್ರಿಗೇನು ಬೇಕು, ಕೈಗಾರಿಕೆ ನಾನು ತಂದ್ಬಿಟ್ಟಿದ್ದೀನಿ ಅಂತ. ಇದು ಇದು ಇತ್ತೀಚಿನ ದಿನಗಳಲ್ಲಿ ಒಂದು ಎಂಟು ದಿವಸ ಆಚೆ ಕಡೆ ಅವ್ರೇನು ಮಾತಾಡಿದ್ದಾರೆ ಅಂದರೆ, ಗಣರಾಜ್ಯೋತ್ಸವದಲ್ಲಿ ನಾನು ಕೈಗಾರಿಕೆ ಮಾಡೇ ಮಾಡ್ತೀನಿ ಅಂತಾರೆ. ಏನು ಜನಗಳು ಶವದ ಮೇಲೆ ಮಾಡ್ತೀರ ನೀವು? ನೀವು ಅಲ್ಲ, ಜನಗಳು ಸಾಯಿಸ್ಬಿಟ್ಟು ಶವ ಶವಗಳ ಮೇಲೆ ಮಾಡ್ತೀರಾ ನೀವು? ಮಿಸ್ಟರ್ ರಮೇಶ್ ವೆಂಕಟಶಿವಾರೆಡ್ಡಿ ಅವರೇ, ನೀವು ರೈತರ ಶವಗಳ ಮೇಲೆ ನೀವು ಕೈಗಾರಿಕಾ ಪ್ರದೇಶ ಮಾಡ್ತೀರಾ? ಮಾಡಿ. ರೈತರನ್ನ ಅವ್ರನ್ನ ಅವ್ರ ಕಷ್ಟ ಸುಖಗಳು ನಿಮ್ಗೆ ಬೇಕಾಗಿಲ್ಲ. ನಿಮ್ಗೇನು ಬೇಕು? ಫ್ಯಾಕ್ಟ್ರಿ ಬೇಕು, ನಿಮ್ಗೇನು ಅಷ್ಟು ಕಮಿಷನ್ ಬೇಕು. ಅಷ್ಟು ಬಿಟ್ಟು ಏನನ್ನ ನಿಮ್ಗೇನ ರೈತರ ಬಗ್ಗೆ ಕಾಳಜಿವಾಗಿ ಏನನ್ನ ಇದೆಯಾ? ನೀವು ರೈ ರೈತರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ?
ಇಮೆ ಶಾಸಕರು ನೀವು, ಎಲ್ರಿಗೂ ಶಾಸಕರೇ, ಒಬ್ರಿಗೆಲ್ಲ ಶಾಸಕರು ನೀವು, ಇಡೀ ತಾಲೂಕು ಜನತೆಗೆಲ್ಲ ಶಾಸಕರು ನೀವು. ಎಲ್ಲಿ ಮಾಡಬೇಕು ಕೈಗಾರಿಕೆ ಪ್ರದೇಶ ಮಾಡಿ. ರೈಲ್ವೇದ್ ಮಾಡಿದ್ರಲ್ಲ ಇದಕ್ಕೆ ಮುಂಚೆ, ಸುಮಾರು ಎಕರೆಗಳಿದ್ದಾವೆಲ್ಲ, ಸಾವಿರದ ಇನ್ನೂರು ಎಕರೆ ರೈಲ್ವೇದ್ ಇದೆಯಲ್ಲ, ಆ ಸೂಕ್ತವಾದ ಪ್ರದೇಶಗಳಲ್ಲಿ ಮಾಡಿ. ಅದು ಬಿಟ್ಬಿಟ್ಟು ಊರ ಪಕ್ಕದಲ್ಲಿ ಮಶಾಣಗಳು, ಸ್ಕೂಲು, ಮನೆಗಳು, ಇದ್ರ ಜೊತೆಗೆ ಕೃಷಿ ಚಟುವಟಿಕೆಗಳು, ಇದ್ರ ಮೇಲೆ ನಾನು ನೀವು ಮಾಡೋದು, ಇದು ಮಾಡೋಕೆ ನಾವು ಬಿಡೋದಿಲ್ಲ. ಒಂದೇ ಒಂದು ಕುಂಟೆ ಸಮೇತ ನಾವು ಬಿಡೋದಿಲ್ಲ. ದಯವಿಟ್ಟು ಇದನ್ನ ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಅದ್ರ ಜೊತೆಗೆ ಅದೇನೋ ಹೇಳ್ತಾ ಇದ್ರು ಮೊನ್ನೆ ರಮೇಶ್ ಕುಮಾರ್ ಅವರು, ಮಾಜಿ ರಮೇಶ್ ಕುಮಾರ್ ಅವರು ಈ ಕೈಗಾರಿಕೆ ಪ್ರದೇಶಕ್ಕೆ ಅಡ್ಡಿ ಅಂದರು. ಇದು ಸುಳ್ಳು. ಅಭಿವೃದ್ಧಿನೇ ಅವ್ರ ಹೆಸರಲ್ಲಿದೆ. ಏನು ಅಭಿವೃದ್ಧಿ ಅಂದರೆ ರಮೇಶ್ ಕುಮಾರ್, ರಮೇಶ್ ಕುಮಾರ್ ಅಂದರೆ ಅಭಿವೃದ್ಧಿ. ಅಭಿವೃದ್ಧಿಗೆ ಅವ್ರು ಯಾಕ್ರಿ ನಿಮಗೆ ತೊಂದರೆ ಮಾಡ್ತಾರೆ? ಅದು ತಪ್ಪು, ನೀವು ನುಡಿದಿರೋ ತಪ್ಪು ಅದು. ಯಾಕೆ ಯಾವ ಥರ ತಪ್ಪು ಅಂದರೆ, ಅವರು ರೈತರನ್ನು ಬಂದು ಸಂಕಷ್ಟ ಸಂಕಷ್ಟದಲ್ಲಿದ್ದಾಗ ಕೂತು ಅವರು ಏನಪ್ಪ ನಿಮ್ಮ ಕಷ್ಟ ಸುಖ ಏನು ಅಂತ ಪ್ರತಿಯೊಬ್ಬ ರೈತರನ್ನು, ಪ್ರತಿಯೊಬ್ಬರು ಸರ್ವೆ ನಂಬರ್ ಇರುವವ್ರನ್ನು ಅವರು ಕೂತು ಕೇಳಿದ್ದಾರೆ, ಕಷ್ಟ ಸುಖ ವಿಚಾರಿಸಿದ್ದಾರೆ. ಅದಕ್ಕೆ ರಮೇಶ್ ಕುಮಾರ್ ಅವ್ರಿಗೆ ಅರ್ಥ ಆಗಿದೆ, ಏನು ಇಲ್ಲಿ ಸಣ್ಣ ಪುಟ್ಟ ರೈತರು, ಇಲ್ಲಿ ಒಂದು ಕುಂಟೆ, ಎರಡು ಕುಂಟೆ, ಐದು ಕುಂಟೆ, ಯಾರು ಇಲ್ಲಿ ನೂರಾರು ಎಕರೆ ಇರುವವರು ಜಮೀನರು, ಜಮೀನ್ದಾರರು ಯಾರು ಇಲ್ಲ ಅಂತೇಳಿ ಅವರು ಕಷ್ಟಗಳು ಕೇಳಿದ್ದಾರೆ ಹೊರತು ಕೈಗಾರಿಕೆ ಅವ್ರೇನು ಬೇಡ ಅಂತ ಹೇಳಿಲ್ಲ. ನಿಮಗೆ ನಿಮಗೆ ಎಲ್ಲಿ ಮಾಡಬೇಕು ಸೂಕ್ತವಾದ ಪ್ರದೇಶಗಳಲ್ಲಿ ಮಾಡಿ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಅವ್ರನ್ನ ಹೆಸರು ಎತ್ಕೊಂಡು ಯಾಕೆ ನೀವು ಸುಮ್ಮನೆ ಈ ಗಲಭೆ ಹೇಳ್ಸ್ಕೊಂಡು ನಿಮ್ಮ ಒಳ್ಳೆತನಕ್ಕೆ ಕೆಟ್ಟ ಹೆಸರು ತರ್ತೀವಿ ಶಿವರೆಡ್ಡಿ ಅವರೇ? ಅದನ್ನು ಬಿಟ್ಬಿಟ್ಟು ನೀವು ಎಲ್ಲಾದರೂ ಮಾಡೋ ಹಂಗಿದ್ರೆ ಒಳ್ಳೆ ಜಾಗ ಸೂಕ್ತವಾದ ಇದೆಲ್ಲ ಡಿ ನೋಟಿಫಿಕೇಶನ್ ಮಾಡಿಬಿಟ್ಟು ನೀವು ಕೈಗಾರಿಕೆ ಬೇಕೇ ಬೇಕು ಅಂದರೆ ನೀವು ಮಾಡಿ. ನಾವು ಯಾರು ರೈತರು ತೊಂದರೆ ಮಾಡೋದಿಲ್ಲ. ನಮ್ಮ ಜಮೀನುಗಳನ್ನು ಹೊರತುಪಡಿಸು ಮತ್ತು ಡಿ ನೋಟಿಫಿಕೇಶನ್ ಕೊಡು. ತಾಲೂಕು ಆಫೀಸಲ್ಲಿ ರಿಜಿಸ್ಟರ್ ಆದಮೇಲೆ ನೀವು ಎಲ್ಲಾದರೂ ಏನನ್ನ ಸೂಕ್ತವಾದ ಪ್ರದೇಶದಲ್ಲಿ ಮಾಡಬೇಕು ಅಂದರೆ ಮಾಡ್ಕೊಳ್ಳಿ, ನಮ್ಗೆ ಯಾವುದು ವಿರೋಧ ಇಲ್ಲ. ಅದು ಬಿಟ್ಟು ನೀವೇನನ್ನ ಇದಕ್ಕೆ ಮುಂಚೆ ನಾವು ಕೈ ಹಾಕ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂದರೆ, ಇದ್ರ ಜೊತೆಗೆ ರೈತರೆಲ್ಲ ನಾವು ಒಗ್ಗಟ್ಟಿನಿಂದ ನೈಂಟಿ ಏಯ್ಟ್ ಪರ್ಸೆಂಟು ಯಾರು ರೈತರು ಒಂದೇ ಒಂದು ಕುಂಟೆ ಸಮೇತ ನಾವು ಕೊಡ್ತೀವಿ ಅಂತ ಜಮೀನು ಯಾರು ಕೊಟ್ಟಿಲ್ಲ, ಎಕ್ಸ್ಪೆಕ್ಟ್ ಮಾಡಿಲ್ಲ. ಇದೇ ನೀವು ಕೆ ಡಿ ಅವರು, ಡಿ ಸಿ ಅವರು ಬಂದಿದ್ರು, ವೆಂಕಟೇಶ್ ಮಾಮ ಅವ್ರಿಗೆ ನಾವು ಪ್ರತಿಯೊಂದು ಲಿಖಿತ ರೂಪದಲ್ಲಿ ಇರೋದ ಅಂತ ನಾವು ಮಾಡಿದ್ದೀವಿ. ಅದರ ಜೊತೆಗೆ ನಾವು ಏನು ಇವತ್ತು ರೈತರು ಒಗ್ಗಟ್ಟಾಗಿದ್ದೀವೋ ಇದೇ ರೀತಿಯಲ್ಲಿ ನಾವು ಒಗ್ಗಟ್ಟಾಗಿ ಇರ್ತೀವಿ. ಯಾರು ರೈತರು ಕೈ ಬಿಡೋದಿಲ್ಲ, ನಿಮ್ಗೊಂದು ಜ ಕುಂಟೆ ಜಮೀನು ಕೊಡೋದಿಲ್ಲ. ದಯವಿಟ್ಟು ಅರ್ಥ ಮಾಡಿಕೊಂಡು ಎಲ್ಲಿ ನೀವು ಸೂಕ್ತವಾದ ಪ್ರದೇಶಗಳಲ್ಲಿದ್ದರೆ ಅಲ್ಲಿ ಮಾಡಿ. ಅದು ಬಿಟ್ಟು ಊರಲ್ಲಿ ಮಾಡ್ತೀನಿ, ಸ್ಕೂಲಲ್ಲಿ ಮಾಡ್ತೀನಿ, ಮಶಾಣದಲ್ಲಿ ಮಾಡ್ತೀನಿ ಅಂದರೆ ತಪ್ಪು ನಿಮ್ಮದು.
ನನ್ನ ಹೆಸರು ಹನುಮೇಗೌಡ, ಕೋಲಾರ ಜಿಲ್ಲೆ ಯಲ್ದೂರು ಹೋಬಳಿ ಲಕ್ಷ್ಮೀಸಾಗರ ಗ್ರಾಮ, ಮತ್ತು ಶ್ರೀನಿವಾಸಪುರ ತಾಲೂಕು. ಇದೇ ನಮ್ಮ ಲಕ್ಷ್ಮೀಸಾಗರ ಭಾಗದಲ್ಲಿ ಎದುರೂರು ಗ್ರಾಮಕ್ಕೆ ಸೇರಿದಂಥ ಜಮೀನು ಪೂರ್ತಿ ಕೈಗಾರಿಕೆಗೆ ಕೆ ಡಿ ಬಿಯಿಂದ ನೋಟಿಫಿಕೇಷನ್ ಮಾಡಿದ್ದಾರೆ. ನೋಟಿಫಿಕೇಷನ್ ಮಾಡುವ ಮೊದಲು ಈಗಿನ ಶಾಸಕರು ಯಾವುದೂ ರೈತರನ್ನ ಒಬ್ಬರನ್ನಾದರೂ ಕರೆದು ಇಲ್ಲಿ ವಿಚಾರಣೆ ಮಾಡಿಲ್ಲ, ಒಂದು ಸಭೆನೂ ಮಾಡಿಲ್ಲ. ಏನೂ ತಿಳ್ಕೊಳ್ಳದೆ ರೈತರ ಅಭಿಪ್ರಾಯನ ಅವರು ನೋಟಿಫಿಕೇಷನ್ ಮಾಡಿ ಸಬ್ ರಿಜಿಸ್ಟ್ರಲ್ಲಿ ರಿ ರಿಜಿಸ್ಟರ್ ಆಗದೆ ಮತ್ತು ರೈತರಿಗೆ ಲೋನು ಮತ್ತು ಇತ್ಯಾದಿಗಳಿಗೆ ತೊಂದರೆ ಮಾಡಿ ಸಬ್ ರಿಜಿಸ್ಟ್ರಲ್ಲಿ ಸ್ಟಾಪ್ ಮಾಡಿಸಿದ್ದಾರೆ. ಅದರಿಂದ ಈಗ ನಮ್ಮ ರೈತರು ಏನಾಗಿದೆ, ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಯದರೂರು ಭಾಗದ ಪೂರ್ತಿ ಸಾವಿರದ ನೂರ ಎಪ್ಪತ್ತ್ಮೂರು ಎಕರೆಯನ್ನು ಏನು ನೋಟಿಫಿಕೇಷನ್ ಮಾಡಿದಾರೋ ಇದರಲ್ಲಿ ಸರಿಸುಮಾರು ಒಂದು ಎಂಟುನೂರು ಎಕರೆ ಮಾವು ಇದೆ. ರೇಷ್ಮೆ ಸಹ ಬೆಳೀತಾ ಇದ್ದಾರೆ, ಒಂದು ನೂರು ನೂರೈವತ್ತು ಎಕರೆಯಲ್ಲಿ ರೇಷ್ಮೆ ಬೆಳೆನೂ ತೆಗಿತಾ ಇದ್ದಾರೆ. ಹೈನುಗಾರಿಕೆ ಇದೆ, ಮತ್ತು ಪೌಲ್ಟ್ರಿ ಫಾರಮ್ಸ್ ಸಹ ಇದ್ದಾವೆ ಇದರ ಈ ಭೂಮಿಯಲ್ಲಿ. ಈ ಭೂಮಿಯಲ್ಲಿ ಎಲ್ಲ ರೈತರು ನೆಮ್ಮದಿಯಿಂದ ಫಲವತ್ತಾದ ಭೂಮಿ, ಇಲ್ಲಿ ಬೆಳೆನೂ ಸಹ ಫಲವತ್ತಾಗಿ ಬರ್ತಾ ಇದೆ. ಮಾವಿನ ಫಸಲು ವರ್ಷಕ್ಕೊಂದ್ಸತಿ ಮಾರ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಇಂಥ ಭೂಮಿಯನ್ನು ತಗೊಬಂದು ಕೆ ಡಿ ಬಿಯಿಂದ ನೋಟಿಫಿಕೇಶನ್ ಮಾಡಿ ಈಗಿನ ಶಾಸಕರು ಆದೇಶ ಮಾಡಿಸಿದ್ದಾರೆ. ಇದು ತುಂಬ ತಪ್ಪು ಕೆಲಸ ಮಾಡಿದ್ದಾರೆ ಅಂತ ಶಾಸಕರು. ಯಾರು ರೈತರನ್ನು ವಿಚಾರಿಸ.
ತ್ರೀ
ಇದೇ ನಮ್ಮ ಈ ಭಾಗದಲ್ಲಿ ಮೊದಲು ಎರಡು ಮೂರು ವರ್ಷಕ್ಕೆ ಮೊದಲು ಕೆ ಸಿ ವ್ಯಾಲಿ ನೀರು ಬರೋಕ್ಕೆ ಮೊದಲು ನಮ್ಮ ಭೂಮಿಯಲ್ಲಿ ಎರಡು ಸಾವಿರ ಅಡಿ ಕೊರೆದ್ರೂ ಕೂಡ ನೀರು ಸಿಗ್ತಿರ್ಲಿಲ್ಲ ಬೋರ್ವೆಲ್ಲಲ್ಲಿ.
ನೀರಿನ ಕೊರತೆ.
ಒಂದು ಒಬ್ಬ ರೈತ ಆರು ಏಳು ಎಂಟು ಹತ್ತು ಬೋರ್ವೆಲ್ ಕೊರೆಸ್ಬೇಕಾಗಿತ್ತು. ವರ್ಷಕ್ಕೆ ಹೆಚ್ಚು ಕಡಿಮೆ ಒಬ್ಬ ರೈತನು ಹತ್ತು ಲಕ್ಷ ಪೋಲ್ ಮಾ ಪೋಲಾಗ್ತಾ ಇತ್ತು. ಅಷ್ಟು ಸಂಕ ಸಾಲಗಾರನಾಗ್ತಾ ಇದ್ದ ರೈತ, ಅಷ್ಟೊಂದು ಕಷ್ಟಗಳಲ್ಲಿದ್ದರು. ಅದರ ಕೆ ಸಿ ವ್ಯಾಲಿ ನೀರು ಬಂದ ಮೇಲೆ ನಮ್ಮ ರೈತರಿಗೆ ತುಂಬ ಅನುಕೂಲ ಆಗಿದೆ. ಈಗ ಎಲ್ಲ ನೂರು ಅಡಿಯಲ್ಲಿ ನೀರು ಬರ್ತಾ ಇದೆ. ಇದುವರೆಗೂ ನಮ್ಮ ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಒಂದು ಬೋರ್ವೆಲ್ ಸಹ ಗಾಡಿ ಇಲ್ಲ. ಅಷ್ಟೊಂದು ಸಹಾಯ ಆಗಿದೆ ಕೆ ಸಿ ವ್ಯಾಲಿ ನೀರು ಕೋಲಾರ ಜಿಲ್ಲೆಗೆ ಬಂದು. ಈಗ ನಮ್ಮ ಕಡೆ ಎಲ್ಲ ಕೆ ಸಿ ವ್ಯಾಲಿ ನೀರು ಬಂದು ನೂರು ಅಡಿಯಲ್ಲಿ ಬೋರ್ವೆಲ್ ನೀರು ಬರ್ತಿದೆ. ರೇಷ್ಮೆ ಬೆಳೀತಾ ಇದ್ದಾರೆ, ಹೈನುಗಾರಿಕೆಗೂ ತುಂಬ ಅನುಕೂಲ ಆಗಿದೆ, ರೈತರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಇಂಥದಕ್ಕೆ ಕೆ ಡಿ ಬಿಯಿಂದ ಈ ಭಾಗದಲ್ಲಿ ಮಾಡೋದು ಏನು ಸರಿ ಇಲ್ಲ. ಯಾಕೆಂದರೆ ರೈತರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಇದ್ರ ಪಕ್ಕದಲ್ಲೇ ಸರ್ಕಾರಿ ಜಮೀನಿದೆ. ಸರ್ಕಾರಿ ಜಮೀನಲ್ಲಿ ನೀವು ಮಾಡಿ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ ಯಾವುದು ರೈತರು. ಅಲ್ಲಿ ಸಹ ಆರುನೂರೈವತ್ತು ಎಕರೆ ಇದೆ. ಅರಕೇರಿ ಗ್ರಾಮಕ್ಕೆ ಸೇರಿದಂಥ ಒಂದು ನೂರೈವತ್ತು ಎಕರೆ ಇದೆ, ಜಡೇರಿಗೆ ಸೇರಿದಂಥ ಒಂದು ಇನ್ನೂರೈವತ್ತು ಎಕರೆ ಇದೆ, ಈ ಕಡೆ ಎದುರಿಗೆ ಸೇರಿದಂಥ ಒಂದು ನೂರೈವತ್ತು ಎಕರೆ ಇದೆ. ಒಟ್ಟು ಆರುನೂರೈವತ್ತು ಎಕರೆ ಜಮೀನಿದೆ. ನೀವು ಆರುನೂರೈವತ್ತು ಎಕರೆ ಜಮೀನಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಿ, ಅಲ್ಲಿ ಡೆವಲಪ್ ಆದಮೇಲೆ ಇನ್ನು ರೈತರು ಯಾರಾದರೂ ಕೊಡೋರಿದ್ರೆ ತೆಗೆದುಕೊಂಡು ಸ್ಥಾಪನೆ ಮಾಡಿ, ಒಳ್ಳೇದಾಗುತ್ತೆ. ಆದರೆ ನೀವು ಮಾಡ್ತಾ ಇರೋ ಕೆಲಸ ಏನಂದ್ರೆ, ಇವತ್ತು ಈ ಯದರೂರು ಭಾಗದಲ್ಲಿ ಇರೋದೇ ಸಾವಿರದ ನಾನ್ನೂರೈವತ್ತು ಎಕರೆ ಈ ಯದರೂರು ಗ್ರಾಮಕ್ಕೆ ಸೇರಿರೋದು. ಅದರಲ್ಲೇ ನೀವು ಸೂರ್ನ ಸಾವಿರದ ನೂರ ಎಪ್ಪತ್ತ್ಮೂರು ಎಕರೆ ನೋಟಿಫಿಕೇಶನ್ ಮಾಡಿದ್ರೆ ಉಳಿದಿರೋದು ಕೇವಲ ಮುನ್ನೂರು ಎಕರೆ ಜಮೀನು ರೈತರಿಗೆ. ಈ ಗ್ರಾಮಸ್ಥರು, ಯದರೂರು ಗ್ರಾಮಸ್ಥರು ಎಲ್ಲಿ ಹೋಗಬೇಕು? ಊರಲ್ಲಿ ಎಲ್ಲಿ ಓಡಾಡಬಾರ್ದಾ? ಆ ರೀತಿ ನೀವು ನೋಟಿಫಿಕೇಶನ್ ಮಾಡಿದ್ದೀರಲ್ಲ, ನಿಮಗೆ ಸರಿ ಅನ್ಸುತ್ತದೆ ಶಾಸಕರಿಗೆ? ಇದು ಮಾ ನೀವು ಮಾಡಿರೋದು ತುಂಬ ತಪ್ಪು ಕೆಲಸ. ನಿನ್ನ ಮುಂದೆ ಏನೇ ಆಗಲಿ ರೈತರೆಲ್ಲ ಒಗ್ಗಟ್ಟಾಗಿ ಇನ್ನು ಬಂದು ನಿಮ್ಮ ಮನೆ ಮುಂದೆ ಧರಣಿ ಮಾಡಬೇಕಾಗುತ್ತೆ. ನಾವು ಎಲ್ಲ ರೈತರು ಒಗ್ಗಟ್ಟಾಗಿ ಇನ್ನು ಮುಂದೆ ಬಂದು.